ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ನಂದಿನಿ ಹಾಲು ವಿತರಕರ ಸಂಘದ ಹೋರಾಟಕ್ಕೆ, ನಂದಿನಿ ಹಾಲು ವಿತರಕರ ಸಂಘದ ಹೋರಾಟಕ್ಕೆ ಜನವೈದ್ಯರು HDFC bank ಅಧಿಕಾರಿಗಳಿಗೆ, ಜನರ ಸಮಸ್ಯೆ ಕೇಳದ ಬ್ಯಾಂಕ್ ಅಧಿಕಾರಿಗಳಿಗೆ, ಸರ್ವಾಧಿಕಾರಿ ಬ್ಯಾಂಕ್ ಅಧಿಕಾರಿಗಳಿಗೆ, ಭ್ರಷ್ಟ ಬ್ಯಾಂಕ್ ಅಧಿಕಾರಿಗಳಿಗೆ,
ಸುಮುಲ್ ಅಧಿಕಾರಿಗಳಿಗೆ, ನಂದಿನಿ ಹಾಲು ಮಾರಾಟ ಸಾಗರ ತಾಲೂಕು ನಂದಿನಿ ಹಾಲು ಮಾರಾಟಗಾರರ ನಿರ್ಲಕ್ಷ್ಯ ವಹಿಸುತ್ತಿರುವ ನಂದಿನಿ ಆಡಳಿತ ಮಂಡಳಿಗೆ.
ಮಾಡಕ್ ಬರಲ್ಲ MD level.
ಇಲ್ಲಿ ಲೆಟ್ರೇ ಬರಿಬೇಕಾಯ್ತು ಹಿಂಗಾಗಿದೆ ಅಂತ.
ಬರ್ದಿದೀವಿ ಆಲ್ರೆಡಿ.
ಈಗ ಇವ್ರಿಗೆ ಕುತ್ಕೋತಾರೆ ನಿಮ್ ಬಾಗ್ಲ ಎದುರುಗಡೆ, ಬಾಗ್ಲ ಎದುರುಗಡೆ ಕುತ್ಕೋತಾರೆ.
ಬರ್ದ್ಬಿಟ್ಟು ಅದನ್ನ
ಸ್ಟೇಟ್ ಇಶ್ಯೂ ಆಗುತ್ತೆ, ನಿಮ್ ಬ್ಯಾಂಕಿನ ಇಮೇಜ್ ಹಾಳಾಗುತ್ತೆ. HDFC bank ಆದ್ರೆ ಒಳ್ಳೆ ಹೆಸರು ಇರೋದು, ಇಲ್ಲಿ ಹಾಳಾದಂಗ ಆಗುತ್ತೆ ಇದು.
ಗೊತ್ತಾಯ್ತು ಸರ್. ಸೊ ಅದನ್ನ ಟೇಕಪ್ ಮಾಡಿ ರೆಸಲ್ಯೂಷನ್ ಬಂದಿದೆ. 90% ಆಗಿದೆ, ಇನ್ನೊಂದು 10% ಮೋಸ್ಟ್ಲಿ ಇವತ್ತು ನಾಳೆ ಆಗ್ಬೋದು ಅನ್ನೋದು ನಮ್ ವೇಟ್ ಮಾಡ್ತಾ ಇದೀವಿ. ಪ್ರಾಬ್ಲಮ್ ಆದ್ರೆ ಏನು ಕಟ್ ಆಗ್ತದೆ, ಮತ್ತೆ ಅದು ಇಶ್ಯೂ ಕಂಟಿನ್ಯೂ ಆಗುತ್ತೆ. ಒಂದ್ಸತಿ ಇಶ್ಯೂ ರಿಸಾಲ್ವ್ ಆದ್ಮೇಲೆ ಮತ್ತೆ ನೀವು ಮುಂದುವರಿಬಹುದು ಅಂತ ಹೇಳಿದ್ವಿ. ಅದು ನಿಮ್ಗೆ ಅವ್ರು ಹೇಗೆ ಪಾಸ್ ಮಾಡಿದ್ರೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ನಿನ್ನೆ ನೀವು ಏನ್ ಹೇಳಿದ್ರಿ? ನಾಳೆ ಜನ ಆಗಿಲ್ಲ, ನಾ ಬಂದ ತಕ್ಷಣ ಇದು ಮಾಡ್ತೀನಿ ಅಂತ ನೀವ್ ಹೇಳಿದ್ರಿ. ಅವ ಅಲ್ಲಿ ಸಿಮುಲ್ ಅಧಿಕಾರಿಗಳು ಏನ್ ಹೇಳ್ತಾರೆ, ಮ್ಯಾನೇಜರ್ ನಮ್ಗೆ ಹೇಳಿದಾರೆ, ನೀವು ಹೋಗಿ ಬ್ಯಾಂಕಿಗೆ ಅಕೌಂಟ್ ಬುಕ್ ತಗೊಂಡೋಗಿ ಕ್ಲಿಯರ್ ಮಾಡ್ತಾರೆ. ಇಲ್ಲಿ ನಿಮ್ಮನ್ನ ನಂಬಕ ಅವ್ರು ನಂಬಕ ನಾವು?
ನಾನು ಏನ್ ಕೊಟ್ಟಿದ್ದೀನಿ ಸ್ಟೇಟ್ಮೆಂಟ್ ಅದನ್ನೇ ನಿಮ್ಗೆ.
ಅವ್ರ ಅಕೌಂಟ್
ಬರ್ರಿ ಮುಂದೆ.
ಬರ್ರಿ, ಮುಂದೆ ಬರ್ರಿ, ಎಲ್ಲ ಕಾಣಂಗ್ ಬರ್ರಿ, ಸ್ವಲ್ಪ ಅಗಲ ಮಾಡಿದ್ರು ಪರವಾಗಿಲ್ಲ.
ಈ ಕಡೆ ನೋಡಿ ಎಲ್ಲರೂ.
ಸರ್, ಈ ಕಡೆ ನೋಡಿ.
ಎಲ್ಲರೂ ಕಾಣ್ಬೇಕು ಈಗ ಯಾರ್ಯಾರು ಇದ್ದಾರೆ ಇಲ್ಲಿ ಅಂತ. ತುಕಾರಾಮ್ ಮುಂದೆ ಇರ್ಬೇಕು.
ಸಾಗರ ತಾಲೂಕು ಹಾಲು ವಿತರಕರ ಸಂಘದಿಂದ ಇವತ್ತು HDFC bank ಎದುರುಗಡೆಗೆ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ. ವಿಚಾರ ಏನಪ್ಪಾ ಅಂತ ಕೇಳಿದ್ರೆ, ನಾವು HDFC bank ಅಲ್ಲಿ ಹಣವನ್ನ ನಾವು ಮಾರಾಟ ಮಾಡಿದ ಹಣವನ್ನ ಡಿಪಾಸಿಟ್ ಮಾಡಿ ಆನ್ಲೈನ್ ಮುಖಾಂತರ ನಂದಿನಿ ಸಿಮುಲ್ಗೆ ಕಳಿಸ್ತಕ್ಕಂತ ಒಂದು ಕಾರ್ಯ ಈ ನಮ್ಮ ಡೈರಿ ಅವರು ಬಂದು ಮಾಡ್ಕೊಟ್ಟಿದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಒಂದು 2 ತಿಂಗಳಿಂದ ಈಚೆ ನಾವು ಕಟ್ಟಿರ್ತಕ್ಕಂಥ ಹಣ ಪೋಲಾಗ್ತಾ ಇದೆ. ಅದು ಇದ್ದಕ್ಕಿದ್ದಂಗೆ ಅಕೌಂಟ್ ಬ್ಯಾಲೆನ್ಸ್ ಅಲ್ಲಿ ಕಟ್ ಆಗ್ತಾ ಇದೆ. ಆದ್ರೆ ಇದಕ್ಕೆ ನೇರ ಹೊಣೆ ಬ್ಯಾಂಕ್ ಮತ್ತೆ ಸಿಮುಲ್ ಅಧಿಕಾರಿಗಳು. ಈಗ ಆಡಳಿತ ಮಂಡಳಿ ಸಹ ಹಾಲು ಮಾರಾಟಗಾರರ ಒಂದು ವಿಚಾರದಲ್ಲಿ ಯಾವುದೇ ತರದ ಕಾಳಜಿ ವಹಿಸದೆ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಇದು ಒಂದು ದೊಡ್ಡ ದುರಂತ ಆಗಿದೆ. ಈ ದುರಂತವನ್ನ, ಇವರ ನಿರ್ಲಕ್ಷ್ಯವನ್ನ ಮತ್ತು ಬ್ಯಾಂಕ್ ಮತ್ತು ಸಿಮುಲ್ ಅಧಿಕಾರಿಗಳ ಒಂದು ವಂಚನೆ ಪ್ರಕರಣವನ್ನ ಬಯಲಿಗೆಳೆಯಲಿಕ್ಕೋಸ್ಕರ ನಾವಿವತ್ತು ಅವರ ದೌರ್ಜನ್ಯ ತಡೆಗಟ್ಟಲಿಕ್ಕೋಸ್ಕರ ನಾವಿವತ್ತು HDFC ಸಾಗರ ಶಾಖೆ ಬ್ರಾಂಚ್ ಎದುರುಗಡೆಗೆ ನಾವು ಪ್ರತಿಭಟನೆ ಮಾಡ್ತಕ್ಕಂಥ ಅನಿವಾರ್ಯ ಉದ್ಭವ ಆಯ್ತು. ಆದ್ರೆ ಈ ಸಮಸ್ಯೆ ಇವತ್ತು ಬಗೆಹರಿಯುತ್ತೆ, ನಾಳೆ ಬಗೆಹರಿಯುತ್ತೆ ಅಂತ ಹೇಳ್ಬಿಟ್ಟು ನಾವು ಮ್ಯಾನೇಜರ್ ನಮಗೆ ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಇದು ಬಗೆಹರಿಲಿಲ್ಲ. ಮತ್ತೆ ಈ ಸಿಮುಲ್ ಅಧಿಕಾರಿಗಳು ಏನು ಆಡಳಿತ ನಡೆಸ್ತಾ ಇದಾರಲ್ಲ, ಅವರು ನಮ್ಮನ್ನ ಭಾರಿ ನಿರ್ಲಕ್ಷ್ಯದಿಂದ ನೋಡ್ತಾ ಇದ್ದಾರೆ. ಈಗ 2 ತಿಂಗಳಾದ್ರೂ ಕೂಡ ನಮ್ಮ ಬಗ್ಗೆ ಅವರು ಯಾವುದೇ ತರದ ಧೋರಣೆಯನ್ನ ತಾಳ್ತಾ ಇಲ್ಲ. ಕೊನೆಗೆ ನೀವು ಪೇಮೆಂಟ್ ಅನ್ನ HDFC bank ಅಲ್ಲಿ ಮಾಡಬೇಡಿ, ಬೇರೆ ಬ್ಯಾಂಕ್ ಮುಖಾಂತರ ಮಾಡಿ, ಒಟ್ಟು ನಮಗೆ ದುಡ್ಡು ಬಂದ್ರೆ ಆಯ್ತು ಅಷ್ಟೇನೆ, ನಿಮ್ಮ ಕಷ್ಟ ನಮಗೆ ಬೇಕಾಗಿಲ್ಲ ಅನ್ನೋ ಒಂದು ಪ್ರಮೇಯ ಅವ್ರ ಹತ್ರ ಇದೆ. ಯಾವುದೇ ಕಾರಣಕ್ಕೂ ಒಂದು ಸೌಜನ್ಯಕ್ಕೂ ಕೂಡ ನಮ್ಮನ್ನ ಅವರ ಭೇಟಿ ಮಾಡಿ ಮಾತಾಡಿಸ್ಲಿಲ್ಲ. ಆದ್ರಿಂದ ನಾವು ಸಾಗರ ಜನತೆಯಲ್ಲಿ ಕ್ಷಮೆ ಕೇಳ್ತಾ ಇದೀವಿ ನಮ್ಮ ಗ್ರಾಹಕರಿಗೆ. ನಾಳೆ ದಿನ ನಾವು ಎಲ್ಲಾ ಮಾರಾಟಗಾರರು ಹಾಲನ್ನ ಸ್ಥಗಿತಗೊಳಿಸ್ತಾ ಇದೀವಿ. ಇದಕ್ಕೆ ಹೋಟೆಲ್ ಉದ್ದಿಮೆದಾರರು ಇರ್ಬೋದು, ಮತ್ತೆ ಆಸ್ಪತ್ರೆಗಳು, ಕೊನೆಗೆ ಸಾರ್ವಜನಿಕರು ನಮಗೆ ನಿಮ್ಮ ಒಂದು ದಿನದ ಬೆಂಬಲ ನೀಡಬೇಕು ಅಂತ ಹೇಳ್ಬಿಟ್ಟು ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ. ಯಾಕಂತ ಇದು ನಮ್ಮ ಬದುಕಿನ ಪ್ರಶ್ನೆ. ನೀವು ಹಾಲು ಬಂದ್ ಮಾಡ್ತಿದ್ದೀರಿ ಅನ್ನೋದಷ್ಟೇ ಬಿಟ್ರೆ, ಆದ್ರೆ ನಾವು ನಮ್ಮ ಈ ಹಾಲು ಮಾರಾಟ ಮಾಡಿ ನಮ್ಮ ಜೀವನನ ಸಾಗಿಸ್ಬೇಕಾಗಿದೆ. ನಮಗೆ ಬ್ಯಾಂಕ್ ಅಧಿಕಾರಿಗಳು ಮತ್ತು ನಂದಿನಿ ಡೈರಿ ಅವರಿಂದ ಆಗ್ತಕ್ಕಂಥ ಕಿರುಕುಳನ ವಿರೋಧಿಸಿ ನಾಳೆ ದಿನ ನಾವು ಹಾಲು ಮಾರಾಟ ಬಂದ್ ಕ್ರಿಯೆಯಲ್ಲಿ ಪಾಲ್ಗೊಳ್ತಾ ಇದೀವಿ. ಇದಕ್ಕೆ ಸಹಕಾರ ನೀಡಬೇಕಂತ ಹೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ನಂದಿನಿ ಹಾಲನ್ನು ಮಾರುತ್ತಿರುವ ಪ್ರತಿಯೊಬ್ಬ ಏಜೆಂಟ್ಗಳಿಗೂ HDFC bank ಮತ್ತು ಸಿಮುಲ್ MDಗಳು ಸೇರಿ ಒಂದು ಜೀರೋ ಬ್ಯಾಲೆನ್ಸ್ ಅಕೌಂಟ್ ಅನ್ನು ಮಾಡಿಕೊಟ್ಟಿದ್ರು. ಈ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಅಲ್ಲಿ ನಾವು ಇಲ್ಲಿವರೆಗೂ ಪೇಮೆಂಟ್ ಮಾಡ್ತಾ ಇದ್ವಿ. ಈಗ 2 ತಿಂಗಳಿಂದ ನಮ್ಮ ಪ್ರತಿಯೊಬ್ಬರ ಅಕೌಂಟ್ ಅಲ್ಲೂ ಕೂಡ ಅಮೌಂಟ್ ಕಟ್ ಆಗ್ತಾ ಇದೆ. ಈ ಸುದ್ದಿಯನ್ನು ಕೇಳಿದ್ರೆ HDFC bank manager ಆಗ್ಲಿ, ಸಿಮುಲ್ MD ಆಗ್ಲಿ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಈ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲದ ಕಾರಣದಿಂದ ಪ್ರತಿಯೊಬ್ಬರ ಅಮೌಂಟ್ ಕೂಡ ಅಕೌಂಟ್ ಇಂದ 15-20 ಸಾವಿರ ಅಂತ ಎಲ್ಲಾ ಏಜೆಂಟರು 60-70 ಜನ ಏಜೆಂಟರದ್ದು ಕೂಡ ಕಟ್ ಆಗಿರೋದ್ರಿಂದ ನಾಳೆ ಬೆಳಿಗ್ಗೆ ನಾವು ನಂದಿನಿ ಹಾಲನ್ನ ಸಂಪೂರ್ಣವಾಗಿ ನಿಲ್ಲಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಡಬೇಕು ಅಂತೇಳಿ HDFC bank manager ಮತ್ತು ಸಿಮುಲ್ MD ಕೂಡ ನಾವು ಮನವಿ ಮಾಡಿಕೊಂಡಿದ್ದೀವಿ. ಇವರು ಈ ಬೇಡಿಕೆಯನ್ನು ಈಡೇರಿಸುವವರೆಗೂ ನಮ್ಮ ಉಗ್ರ ಹೋರಾಟ ನಡೆದೇ ನಡೆಯುತ್ತೆ.